ನೀ ಕೋಳೆ ಹುಂಜ?
ಹುಂಜ.
ಏಸ್ ಹಿಡ್ದಿ ತತ್ತಿ?
ತತ್ತಿ ಇಡವ ಅಲ್ಲವ, ತತ್ತಿ ಇಡಸವ.
ತಡಿ, ಅವ ಹೇಳಿಲ್ಲ, ನಾವು ಕ್ವಶನ್ ಕರೆಕ್ಟ್. ನೀ ಎಮ್ಮ್ಯಾ ಕ್ವಾಣ?
ಕ್ವಾನು.
ಯಾವ ಕ್ವಾಣ್ಲೆ ಇದು?
ಜಂಬಿಗೆ ಕ್ವಾಣ.
ಹಾ, ಇವ ಜಂಬಿಗೆ ಕ್ವಾನ, ನೀ ಗದಿಗೆ ಎಮ್ಮಿ. ಮಾಡ್ಕೊಂಡಾಕಿ ಊರಾಗ ಹೆಂಗ ಇದ್ಲಂದ್ರ ಆಡ್ಕೊಂಡ್ಬಿಡ್ತಾರ ನಮ್ಮ ಹುಡ್ರು. ಹಂಗಿದ್ರು ಚಿಂತಿಲ್ಲ, ಒಬ್ಬನ ಕೂಡ ನಿಯತ್ತ ಬಾಳೆ ಮಾಡಿದ್ರೆ ಸಾಕು ನಮ್ಗೆ. ಬಾ. ನಮ್ಮ ಹುಡುಗ ಇವ ಸಂತೋಷ್ ಅಂತ ಹೇಳಿ ವಯಸ್ಸಿಗೆ ಬಂದನ. ಈಗ ಒಂದು ಹೆಣ್ಣು ಹುಡುಕಾಗತ್ತೀನಿ, ಖಾಲಿ ನೀ ಲೇ, ನೀ ಯಾಕೆ ಕಟ್ಟಿದ್ರತ್ತಿ? ನೀನು ಕೊಡುದಿಲ್ಲ ತೋರು ಮರ್ರೆ. ಆಕಿ ಅಶೋಕ್ ಲ್ಯಾಂಡ್ ಲಾರಿಗಳ, ನೀ ಇಂಡಿಕಾ ಕಾರ್ ಆಗಿ ಮ್ಯಾಗ ಬಿದ್ಲಂದ್ರೆ ನೀನು ಪೇರ್ಪಾಟ್ ಸದ್ಯಕ್ಕೆ ಸಿಗುದಿಲ್ಲ ಅವು.
ತಡಿ. ನಿಮ್ ಹುಡುಗ ತಡಿ, ನಿಮ್ಮ ಹುಡುಗ ನಾ ಕೇಳಿದ ಪ್ರಶ್ನೆಗೆ ನಿಮ್ಮ ಹುಡುಗ ಉತ್ತರ ಕೊಟ್ರ ಓಕೆ.
ಓಕೆ ಅಪ್ಪಾಜಿ, ಉತ್ತರ ಕೊಡ್ತಿದ್ದೆ.
ಹಾ.
ನಾ ಅದೀನಿ ನಿನ್ನಿಂದ. ನಿನಗೆ ನೀಗ್ಲಿಲ್ಲ ಅಂದ್ರೆ ನಾ ಅದೀನಿ. ಪ್ರಶ್ನೆ ಕಟ್ಟ.
ಹೌದು, ಸರಿ.
ಉಳ್ದದಕ್ಕೆ ನಮ್ಮ ಅಜ್ಜಪ್ಪ ಮಾವ ಅದಾನ.
ಕೊಡೋ ಕೈ. ಏನ್ ನಿನ್ನ ಹೆಸರು?
ಸಂತೋಷ್.
ಹಂಚ್ಕೊಂಡ ಹುಡುಗ.
ಆಹಾ.
ಅಂತ.
ಒಳಗಿಂದ ಬಂದೈತದ.
ತಡಿ, ನಿಮ್ಮ ಬಂದಾಳ? ನಿಮ್ಮಪ್ಪ? ಏನ್ ಅಪ್ಪನ ಹೆಸರು?
ಬರ್ಮಪ್ಪ.
ಬರ್ಮಪ್ಪ ಸಸಿ ಬಂದ.
ಬಾ ಕಾಕ.
ಯಾಕ?
ಲೇ ಸಂತು, ನಿಮ್ಮ ಊರ ಬಡಿಗೇರ್ ಅದಾರನ?
ಹ್ಞೂ, ಅದಾರ.
ಹಾ, ಬಡಿಗೇರ್ ಇದ್ರ ಮುಂಜಾನೆ ಅವ್ರ ಅಡ್ಡಕ್ಕೆ ಹೋಗು. ಕಟ್ಟಿಗೆ ಅಡ್ಡೆ ಐತಿಲ್ಲ ಅವ್ರದ್ದು?
ಹಾ.
ಮುಂಜಾನೆ ಹೋಗು, ನಿಮ್ಮ ಮನೆ ಬಾಗ್ಲ JCB ತಂದು ಕೀಳ್ಸ್ರಿ ಅದನ್ನ.
ಯಾಕ?
ಕೀಳ್ಸಿ ಬಡಿಗೇರ್ ಕಡೆಯಿಂದ ಗಟ್ಟು ಒಂದು ಸಟ್ರಾಸ್ ಮಾಡಿಸ್ರಿ.
ಯಾಕ?
ಯಾಕಂದ್ರೆ ಈಗ ಎದ್ದು ಬಾಗಲ್ದಾಗ ಹೋಗೋಲಿಕ್ಕೆ ಸೊಸಿ ಮತ್ತ ಐದು ಮಂದಿ ಮುತ್ತೈದೆಯರು ಒಳಗೆ ದಬ್ಬುದಾಗತ್ತೆ ಹಿಂಗ. ನಡಿ ಒಳಗ, ನಡಿ ಒಳಗ.
ಕೊಡಲ್ಲ ಅವನ ಕೈಯಾಗ. ಹಾ ಸಂತು, ನಾ ಕೇಳಿದ ಪ್ರಶ್ನೆ ಉತ್ತರ ಕೊಡ್ಬೇಕು.
ಕೊಡ್ಲಿಲ್ಲ, ಕೊಡ್ಲಿಲ್ಲ ಅಂದ್ರೆ?
ಎಷ್ಟನೇ ಕ್ಲಾಸ್ ಇದೆ?
5.
ಐದು. ಹಾ, ಎಲ್ಲ ಕಂಡುಡ್ರು ಆಗ್ಲೇ ಚಿರಾತಿದ್ರಲ್ಲ, ಈಗ ಐತ್ ನೋಡಿ, ಈಗ ಮಾಡಿದ್ರಲ್ಲ ಈಗ.
ಏಯ್! ಮಾತಾಡ ನೀನ ಹೋಗುದು ಬಂದ್ ಹೋಗ್ಯವನ್ನ.
ಹಾ, ಈಗ ಮಾತಾಡ್ಸ್ತೀನಿ. ಐದನೇ ಕ್ಲಾಸ್ ಈಗ ಗೊತ್ತಾಗ್ಲಿ ಗಂಟುಡ್ರು ನಿಮ್ದು.
ಹಾ.
ನಿಮ್ಮ ಪವರ್. ಹಾ, ಹೇಳೋಲ್ಲ ಓ ನಾ ಹೇಳಲ್ಲ.
ಪೇಮೆಂಟ್ ಇಲ್ಲ ನಾವು.
ಹಾ, ಹೇಳ್ತೀನಿ. ಹಾ, ಐದನೇ ಕ್ಲಾಸ್ ಒಳಗ ಐದನೇ ಕನ್ನಡ ಪಾಠ ಯಾವ್ದೈತಿ ತೂಸ್ಕೋ.
ಬಾಯ್ಲೆ, ಏ ಬಾಯ್ಲೆ, ಏ ಬಾಯ್ಲೆ. ಅವ ಸಣ್ಣ, ನಿನಗೆ ವಯಸ್ಸು ಎಷ್ಟಿಗೆ?
30.
30. ಇನ್ನೊಂದು 90 ಬ್ಯಾಡನ? ಹೋಗ್ಲಿ ಬಿಡ. ಏ ಅಯ್ಯೋ ಇವ ಊದ್ ಹಾಕಕತ್ನಪ್ಪ. ಏ ಅಪ್ಪಾಜಿ, ಯಾರಿಗೆ ದೇವ್ ಹಿಡ್ದಿಲ್ಲ ಮರೆ, ನೀ ಹೋಗಿ ಹಬ್ಸಕತ್ತಿ ಅಲ್ಲ. ಸುದ್ದ ಬಿಡು, ಸೊಳ್ಳೆ ಆದ್ರೆ ಬಡ್ಕೊಂತ ಕುಂದ್ರು. ಬಾಯ್ಲಿ. ಇವ ಐದನೇ ಕ್ಲಾಸಿಗೆ ಐದನೇ ಪಾಠ ಯಾವ್ದೈತೆ ಅಂದಿಲ್ಲ, ಅವನು ಬಿಡು, ಹೋಗ್ಲಿ ಪಾಪ. ನಿನ್ನೆ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವಿ.
ನಿನ್ನೆ ಕಾರ್ಯಕ್ರಮ.
ಯಾವ ಊರಿಗೆ ಹೋಗಿದ್ವಿ?
ಗೊತ್ತಾಯ್ತು.
ಅದ ಗೊತ್ತಿಲ್ಲ, ಹೋಗ್ಲಿ ಬಿಡ. ನಿನ್ನೆ ಕಾರ್ಯಕ್ರಮದಾಗ ಯಾವ ಡ್ರೆಸ್ ಹಾಕೊಂಡಿದ್ದೆ? ಈ ಡ್ರೆಸ್ಸಿಗೆ ಮ್ಯಾಚ್ ಆಗುವಂತ ಯಾವ ನಕ್ಲೇಸ್ ಹಾಕೊಂಡಿದ್ದೆ?
ಹಾಗ ಅವು 108 ಇರ್ತಾವ ನಮ್ಮ.
ನೋಡ ಅಲ್ರಿ, ಏನ ಹಾಕೊಂಡಿದ್ದ ನೆನಪಿಲ್ಲ ಪಾಪ. ಇದು ನಮ್ಮ ಪಾಪ, ನಮ್ಮ ತಮ್ಮ ಐದನೇ ಕ್ಲಾಸ್ ಏನು ಗೊತ್ತಿರುತ್ತೆ ಹೇಳ್ರಿ ಅಣ್ಣ. ಅವನು 108 ಪಾಠ ಇರ್ತಾವು ಸಾಲ್ಯಾಗ. ಅವಂಗು ಸ್ಟಾರ್ಟಿಂಗ್ ಹೋದ್ಗುಟ್ಲೆ ಪಾಠ ಇರಲ್ಲ, ಪ್ರೇರಣೆಗೆ ಚಲೋ ಆಗಿರುತ್ತೆ. ನಮ್ಮ ಹುಡುಗಿ ಬಂದ, ಅಯ್ಯ ನಿನಗೆ ಗೊತ್ತಿಲ್ಲ ಅಪ್ಪಿ, ಹಿಂದೆ ನಿಂತಿರ್ಬೇಕಿ. ಇವ ಮುಂದಿರ್ತಾನ, ಸರಸ್ಕೊಂತ ಹೋದಾಗ ಏ ಹಿಂದ್ ಬಲೆ, ಏ ಹಿಂದ್ ಬಲೆ.
ಸರಿ ಆತ ಕೊಡ ಅವ್ನ ಕೈಯಾಗ. ಹಾ, ನಾ ಏನ್ ಕೇಳ್ತೀನಿ ಅದಕ್ಕೆ ಹೇಳ್ಬಿಡ್ಬೇಕು.
ಅಯ್ಯೋ, ನೀ
ನೀ ಆಕಳ ಹೋರ್ಯಾ? ಏನೂ ಇಲ್ಲ ಇಲ್ಲ, ಆಕಳ.
ಅವಿ ತಡಿ, ಅದನ್ನ ಹೋರಿನ ಇಟ್ಟು ದಿನ ಕಟ್ಟಿ ಹಾಕಿವಿ, ಬಿಚ್ಚಿ ಬಿಟ್ವಿ ಅಂದ್ರೆ ನೀ ತಡಿದಿಲ್ಲ.
ಹಾ ಕೊಡ. ನೀ ಆಕಳ ಹೋರ್ಯಾ?
ಹೋರಿಂದೆ.
ಹೋರಿ.
ನೀ ಕೋಳೆ ಹುಂಜ? ಆ?
ಹುಂಜ.
ಏಸ್ ಹಿಡ್ದಿ ತತ್ತಿ?
ತತ್ತಿ ಇಡವ ಅಲ್ಲವ, ತತ್ತಿ ಇಡಸವ.
ತಡಿ, ಅವ ಹೇಳಿಲ್ಲ, ನಾವು ಕ್ವಶನ್ ಕರೆಕ್ಟ್. ನೀ ಎಮ್ಮ್ಯಾ ಕ್ವಾಣ? ಆ?
ಕ್ವಾನು.
ಯಾವ ಕ್ವಾಣ್ಲೆ ಇದು?
ಜಂಬಿಗೆ ಕ್ವಾಣ.
ಹಾ, ಇವ ಜಂಬಿಗೆ ಕ್ವಾನ, ನೀ ಗದಿಗೆ ಎಮ್ಮಿ. ಎರಡು ಜೋಡಿ ಏಡು ಜೋಡಿ ಆದ್ರ ಸ್ವಲ್ಪ ಸಣ್ಣ ಕಣ ಬಗಲ ಇಟ್ಕೊಂಡು ಅಡ್ಡಾಡ. ಅಜ್ಜಪ್ಪ ಕಾಕನ ಈ ಬಗಲಾಗ ಇಟ್ಕೋರ, ಇವನ್ನ ಈ ಬಗಲಾಗ ಇಟ್ಕೋ. ಆ ಇನ್ನೊಬ್ಬ ನಮ್ ಕಾಕ ಬಂದ್ ಕುಂತ ನೋಡಲ್ಲ, ಅವನ ಹೆಗಲ ಮ್ಯಾಗ ಕುಂದ್ರಸ್ಕೋ. ಯವ್ವ ಯಾರ್ಯವ್ರು ಅಂತ ಕೇಳ್ತಾರಲ್ಲ, ಯವ್ವ ಒಂದನೇ ಗಂಡ, ಎರಡನೇ ಗಂಡ, ಮೂರನೇ ಗಂಡ. ಮತ್ತೇನಾರು ಕೇಳೋದೈತನ?
ಇಲ್ಲ.
ಅಪ್ಪಿಜಿ ನೀ ಕೇಳಕ್ಕೇನು?
ಹಾ.
ಎಷ್ಟನೇ ಕ್ಲಾಸ್ ಕಲ್ತಾರ ಕೇಳಕ್ಕೆ.
ಎಷ್ಟನೇ ಕ್ಲಾಸ್ ಕಲ್ತಿ?
ಹೇಳಲ್ಲ ನಾ.
ಹೋಗ್ಲಿ ಬಿಡ. ಒಂದು ಒಂದು ಎಷ್ಟು ಅಂತ ಕೇಳಕ್ಕೆ.
ಒಂದೊಂದು ಎಷ್ಟು?
ಅಭಿ ಬಾ, ಮಾಮ ಪ್ರಶ್ನೆ ಕೇಳ.
ಅವಿ ಬಾ, ಮಾಮ ಮದುವೆ ಆಗಿ ನಂದ್ರ ಕರ್ಕೊಂಡು ಹೊಂಟಾನ.
ಸಪೋರ್ಟಿಂಗ್ ನಾನು ಅದೀನಿ, ನೀ ಭಯ ಪಡ್ಬೇಡ.
ಅಪ್ಪಿ ಎಲ್ಲದ್ರಾಗೂ ಇರ್ತೀನಿ ನೀ ಸಪೋರ್ಟ್ಗೆ.
ಹೌದು.
ಇಲ್ವಾ? ಏ, ಏ. ಏ ನೀನು ಬುದ್ಧಿ ಮಂದಿ ಇಟ್ಕೊಂಡಿಲ್ಲ, ಬಾಳೆದಾಗಿಲ್ಲ.
ಇಲ್ಲ, ಹಾ, ಹೌದು ಹೌದು ಹೌದು.
ಎದಕ್ಕಿಲ್ಲ?
ಅವಿ ಊಟ ಮಾಡೋ ಮುಂದ ಜೋಡಿಲೆ ಉಣ್ಣಲ್ಲ.
ಹಾ, ಹಾ, ಹಾ.
ಅಂದ್ರ ಉಣ್ಣುವಾಗ ಆಟ ಇಲ್ಲ, ಉಳೋದ್ರಾಗ ಎಲ್ಲದ್ರಾಗೂ ಸಪೋರ್ಟ್ ಅದಾವ.
ಆ, ತೂಸ್ಕೊ ಒಲ್ಲೆ ಅನ್ನ.
ಇಲ್ಲ ಇಲ್ಲ ಇಲ್ಲ.
ಏಯ್ ಹ್ಞೂ ಅಣ್ಣ.
ಬೇಡ ಬಿ, ಮಾಮ ಮಾತ್ ತಪಸ್ತಾನ.
ಏಯ್ ಇಲ್ಲದೆ ಅಲ್ಲಿ ಇಬ್ರು ಅಕ್ಕ ತಂಗಿ ಇಷ್ಟು ಕ್ಲೋಸ್ ಅದ್ರಿ, ಎಲ್ಲ ಕೂಡಿ ಮಾಡ್ತೀರಿ.
ಇಲ್ಲ. ಕಾರು ಇಬ್ರು ಕೂಡೆ ತಗೊಂಡಿವಿ, ಇಬ್ರು ಕೂಡೆ ಆಕಿ 12 ಲಕ್ಷ.
ಅಂದ್ರೆ ನಿಮ್ಮ ಕಾರಿಗೆ ಡ್ರೈವರ್ ಎಷ್ಟ್ ಮಂದಿ?
ಹಾ, ವಿಚಾರ ಮಾಡ್ರಿ. ಕಾರಿಗೂ ಒಬ್ಬನ ಮಾಲಕ, ನಿಮ್ಮಿಬ್ಬರಿಗೂ ಒಬ್ಬನ ಮಾಲಕ.
ಹಾ.
ಏ ಇಲ್ಲ.
ಹಾ, ಬಾಯ್. ಏಯ್, ಒಂದೊಂದು ಎಷ್ಟು ಕೇಳಕಿನ?
ಒಂದೊಂದು ಎಷ್ಟು?
ಅವಿ ಹೇಳು.
ಒಂದೊಂದು ಎರಡು.
ಏ, ಯಾವ ನಿಮಗೆ ಕಲಿಸಿದ ಮಾಸ್ತಾರ?
ಯಾಕ?
ಒಂದು ಒಂದು ಕೂಡ್ಸಂದ್ವಿ ಅನ್ನು. ಒಂದ್ರ ಮಕ್ಕಳು ಒಂದು ಬಂದ್ರೆ ಏನಾಗುತ್ತೋ ಅಣ್ಣ? ಮಾರಿ ಹೊಡೆದು ಹೇಳಿ ಇವ್ರಿಗೆ. ನಮ್ಮ ಹುಡುಗನ ಕೇಳಕತ್ತಾರ. ಏ ಬಾಯಿಲೆ.
ಹಾ, ತಡಿ ನಾವು ಕೇಳು.
ಆಗೇಲೆ ಕೇಳಿನಲ್ಲ, ಆನ್ಸರ್ ಹೇಳು.
ನಾವು
ಹೆಂಡತಿ ಗಂಡಗೆ ಸರ್ವಸ್ವನ ಕೊಡ್ತಾಳ, ಗಂಡ ಆದ್ರೆ ಹೆಂಡತಿ ಮಾತ್ರ ಗಂಡಗೆ ಇನ್ನೊಂದು ಕೊಡೋದಿಲ್ಲ. ಏನದ?
ಮಮ್ಮಿ.
ಮಮ್ಮಿ. ಮನಸ್ಸಲ್ಲ ಅಣ್ಣ, ಮನಸ್ಸು ಕೊಡ್ಲಾರ್ದ ಲಗ್ನ ಹಾಕಿದ್ರನು. ಒಂದು ಮಾತು ಹೇಳ್ತೀನಿ ಕೇಳ.
ಮಾಮ.
ಜೀವನದೊಳಗ ತಾಳಿ ಕಟ್ಟಿಸ್ಕೊಂಡು ಬಂದಂತ ಸತಿಯಾದವಳು ತನ್ನ ಗಂಡಗ ತನ್ನ ಜೀವನನ ಸರ್ವಸ್ವ ಇಡೀ ಎಲ್ಲದೂ ದಾರಿ ಎರಿತಾಳ.
ಎಲ್ಲ ಕೊಟ್ಟಿವಿ, ಎಲ್ಲ ಹೇಳ್ದೀವಿ ಅವ್ವ, ಏನ್ ಬಿಟ್ಟಿವಿ?
ಆದ್ರ ಗಂಡ ಸತ್ತ ಕಾಲಕ್ಕ, ಗಂಡಗ ಸತ್ತ ಟೈಮ್ನಾಗ ಹೆಗಲು ಕೊಡೋದಿಲ್ಲ. ನೆನಪಿಟ್ಕೋ.
ಯವ್ವ ನೋಡೆ ಅವಿ, ನೋಡೇ ಇಟ್ಟ ನೋಡ್ ನಮಗ. Point point point. ಏ ಮಮ್ಮಿ, ನಿಂಗಂದೆ ಹೇಳು ಒಬ್ಬ ನನ್ನ ಅವಮಾನ ಮಾಡಿ ಹಳ್ಯಾರ ಮುಂದ. ನಿನ್ ಜೋಡಿ ನಾ ತವ್ರ ಮನೆಗೆ ಬರಂಗಿಲ್ಲ. ಹೋಗ್. ಓಕೆ.
ಧನ್ಯವಾದಗಳು. ಇಲ್ಲಿವರೆಗೂ ಬಹಳ ಸುಂದರವಾದ ಮಾತುಗಳಿಂದ ತಮ್ಮನ್ನೆಲ್ಲ ರಂಜಿಸಿರುವಂತಹ Music_Mylari ಮತ್ತು ಪಲ್ಲವಿ, ಅದೇ ರೀತಿಯಿಂದ ಲಕ್ಷ್ಮಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಒಂದ್ಸಲ ಜೋರಾದ ಚಪ್ಪಾಳೆ. ಸ್ವಲ್ಪ ನಿದ್ದೆ ಆಗಿದ್ರೆ ಗೊತ್ತಾಗುತ್ತೆ. ಓಕೆ, ಎಚ್ಚರಾಗಿರುತ್ತೆ ಅನ್ಕೋತಾ ಈಗ ಒಂದು ವಿಶೇಷವಾದ.